ಎಲ್ಲರಿಗೂ ನಮಸ್ಕಾರ. ಹುಟ್ಟಿನಿಂದ ಸಾಯೋವರೆಗೂ ನಮ್ಮೆಲ್ಲರ ಜೀವನ ಒಂದು ಅದ್ಭುತ ಪಯಣ ಅಲ್ವಾ? ಬನ್ನಿ, ಇವತ್ತು ಆ ಜೀವನದ ಹತ್ತು ಬೇರೆ ಬೇರೆ ಹಂತಗಳನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡೋಣ. ನೋಡಿ, ಜೀವನದ ಶುರು ಮತ್ತೆ ಕೊನೆ ಎರಡೂ ಎಷ್ಟು ಒಂದೇ ತರಹ ಇವೆ ಅಲ್ವಾ? ಹುಟ್ಟಿದಾಗ್ಲೂ ಅಸಹಾಯಕರು, ಬೇರೆಯವರ ಮೇಲೆ ಅವಲಂಬಿತರು. ಹಾಗೆಯೇ ಜೀವನದ ಕೊನೆಯಲ್ಲೂ ಅಷ್ಟೇ ಅಸಹಾಯಕತೆ, ಅವಲಂಬನೆ. ಈ ಒಂದು ವೃತ್ತಾಕಾರದ ಯೋಚನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಮಾತುಕತೆಯ ಮುಖ್ಯ ವಿಷಯ. ಸರಿ, ನಮ್ಮ ಪಯಣ ಶುರುವಾಗೋದೇ ಆರೋಹಣದಿಂದ, ಅಂದ್ರೆ ಮೇಲೆ ಏರೋದು. ಇದು ನಮ್ಮನ್ನ ನಾವೇ ಕಟ್ಕೊಳ್ಳೋ ಸಮಯ. ಬೇರೆಯವರ ಮೇಲೆ ಅವಲಂಬಿತರಾಗೋದನ್ನ ಬಿಟ್ಟು ಸ್ವತಂತ್ರರಾಗೋ ಕಡೆಗೆ ಹೆಜ್ಜೆ ಹಾಕೋ ಹಂತ. ಹಾಗಿದ್ರೆ ಈ ಆರೋಹಣದಲ್ಲಿ ಮೂರು ಮುಖ್ಯವಾದ ಸ್ಟೆಪ್ಸ್ ಇವೆ. ಮೊದಲು ಬೆಳೆಯೋದು, ಆಮೇಲೆ ಕಲಿಯೋದು, ಕೊನೆಗೆ ಸಂಪಾದಿಸೋದು. ಈ ಮೂರೂ ಸೇರಿದಾಗ್ಲೇ ಸ್ವಾವಲಂಬಿ ಜೀವನಕ್ಕೆ ಒಂದು ಗಟ್ಟಿ ಅಡಿಪಾಯ ಸಿಗೋದು. ಮೊದಲನೇದು ಬೆಳೆಯುವ ಹಂತ. ಈ ಟೈಮಲ್ಲಿ ಆದಷ್ಟು ಬೇಗ ಇಂಡಿಪೆಂಡೆಂಟ್ ಆಗ್ಬಿಡ್ಬೇಕು ಅನ್ನೋ ಆಸೆ ಜೋರಾಗಿರುತ್ತೆ. ನಮ್ಮ ಸುತ್ತಮುತ್ತ ಇರೋರಿಂದ, ಅದರಲ್ಲೂ ಮುಖ್ಯವಾಗಿ ನಮ್ಮ ಫ್ಯಾಮಿಲಿಯಿಂದ ಈ ಜಗತ್ತನ್ನ ಹೇಗೆ ಫೇಸ್ ಮಾಡ್ಬೇಕು ಅಂತ ಕಲಿಯೋ ಸಮಯ ಇದು. ಅದಾದ್ಮೇಲೆ ಬರೋದೇ ಕಲಿಯುವ ಹಂತ. ಆರ್ಥಿಕವಾಗಿ ಸ್ವತಂತ್ರರಾಗ್ಬೇಕು ಅನ್ನೋ ಕನ್ಸಿರುತ್ತಲ್ಲ, ಅದು ಹೊಸ ಹೊಸ ಸ್ಕಿಲ್ಸ್ ಕಲಿಯೋಕೆ ಪುಷ್ ಮಾಡುತ್ತೆ. ಇದು ನಮ್ಗೇನಿಷ್ಟ, ನಮ್ಮಲ್ಲಿರೋ ಟ್ಯಾಲೆಂಟ್ ಏನು ಅಂತ ಹುಡ್ಕಿ ಫ್ಯೂಚರ್ಗೆ ರೆಡಿಯಾಗೋ ಟೈಮ್. ಕೊನೆಗೆ ಈ ಆರೋಹಣದಲ್ಲಿ ಬರೋದು ಸಂಪಾದಿಸುವ ಹಂತ. ಇಲ್ಲಿ ನಾವು ಕಲ್ತಿದ್ದನ್ನೆಲ್ಲ ಬಳಸಿ ಈ ಜಗತ್ತಲ್ಲಿ ನಮ್ಗಂತ ಒಂದು ಜಾಗ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ. ಇದು ಬರೀ ಹಣ ಮಾಡೋದು ಮಾತ್ರ ಅಲ್ಲ, ಬದಲಿಗೆ ಒಂದು ಸಾರ್ಥಕ ಜೀವನವನ್ನ ಕಟ್ಕೊಳ್ಳೋ ಪ್ರಯತ್ನ ಕೂಡ. ಸರಿ, ಮೇಲೆ ಹತ್ತಿದ್ದಾಯ್ತು. ಈಗ ಜೀವನ ಬಂದು ಒಂದು ಪ್ರಸ್ಥಭೂಮಿ ತಲುಪುತ್ತೆ, ಅಂದ್ರೆ ಒಂದು ಸ್ಥಿರವಾದ ಸಮತಟ್ಟಾದ ಜಾಗ. ಈ ಹಂತದಲ್ಲಿ ಫೋಕಸ್ ನಾನು ಅನ್ನೋದ್ರಿಂದ ನಾವು ಅನ್ನೋದ್ರ ಕಡೆ ಶಿಫ್ಟ್ ಆಗುತ್ತೆ. ಇತರರ ಜೊತೆಗಿನ ಸಂಬಂಧಗಳು ತುಂಬಾನೇ ಮುಖ್ಯವಾಗುತ್ತೆ. ಹಾಗಿದ್ರೆ ಈ ಸಮಯದಲ್ಲಿ ಮೂರು ಮುಖ್ಯವಾದ ವಿಷಯಗಳಿವೆ: ಹಂಚ್ಕೊಳ್ಳೋದು, ಪೋಷಿಸೋದು ಮತ್ತೆ ಕೊಡೋದು. ಈ ಮೂರು ನಮ್ಮ ಜೀವನವನ್ನು ನಮಗಿಂತ ಆಚೆಗೆ ವಿಸ್ತರಿಸಿ ಆಳವಾದ ಸಂಬಂಧಗಳನ್ನು ಕಟ್ಟಿಕೊಳ್ಳಕ್ಕೆ ಸಹಾಯ ಮಾಡುತ್ತೆ. ಲೈಫಲ್ಲಿ ಒಂದ್ ಹಂತಕ್ಕೆ ಸೆಟಲ್ ಆದ್ಮೇಲೆ ಜೀವನದ ಖುಷಿ, ದುಃಖ, ಕನಸುಗಳನ್ನೆಲ್ಲ ಹಂಚ್ಕೊಳ್ಳೋಕೆ ಒಬ್ಬ ಪಾರ್ಟ್ನರ್ ಬೇಕು ಅನ್ಸೋಕೆ ಶುರುವಾಗುತ್ತೆ ಅಲ್ವಾ? ಇದು ಒಬ್ಬಂಟಿ ಪಯಣವನ್ನ ಇಬ್ಬರ ಪಯಣವನ್ನಾಗಿ ಮಾಡೋ ಹಂಚ್ಕೊಳ್ಳುವ ಹಂತ. ಆಮೇಲೆ ಬರೋದೇ ಪೋಷಿಸುವ ಹಂತ. ಓ, ಇದು ಸಖತ್ ಬ್ಯುಸಿ ಟೈಮ್. ಯಾಕಂದ್ರೆ ಫ್ಯಾಮಿಲಿ ಶುರು ಮಾಡೋದು, ಮಕ್ಕಳನ್ನ ದೊಡ್ಡವರನ್ನಾಗಿ ಮಾಡೋದು, ಜೊತೆಗೆ ಕೆರಿಯರ್ ಅಥವಾ ಬಿಸ್ನೆಸ್ ಕೂಡ ನೋಡ್ಕೋಬೇಕು. ಹೀಗೆ ಎಲ್ಲಾ ಜವಾಬ್ದಾರಿಗಳು ಒಂದೇ ಸಾರಿ ಹೆಗಲ್ ಮೇಲೆ ಬೀಳುತ್ತೆ.
ಜೀವನದಲ್ಲಿ ಒಂದು ಹಂತಕ್ಕೆ ಬಂದ್ಮೇಲೆ ನಾವು ಸಂಪಾದನೆ ಮಾಡಿರೋ ಹಣ, ಜ್ಞಾನ ಇದನ್ನೆಲ್ಲ ಬೇರೆಯವರ ಜೊತೆ ಹಂಚ್ಕೋಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ. ಇದನ್ನೇ ನೀಡುವ ಹಂತ ಅಂತಾರೆ. ಅಂದ್ರೆ ಜೀವನ ನಮ್ಗೆ ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ಸಮಾಜಕ್ಕೆ ಏನಾದ್ರೂ ವಾಪಸ್ ಕೊಡೋ ಒಂದು ಕೃತಜ್ಞತಾ ಭಾವದ ಸಮಯ. ಹಾಗಿದ್ರೆ ಈ ಹಂತದ ಹಿಂದಿರೋ ಅಸ್ಲಿ ಮೋಟಿವೇಶನ್ ಏನು ಗೊತ್ತಾ? ಒಂದು ಒಳ್ಳೆ ಪರಂಪರೆಯನ್ನ, ಒಂದು ಲೆಗೆಸಿಯನ್ನ ಬಿಟ್ಟು ಹೋಗ್ಬೇಕು ಅನ್ನೋ ಆಸೆ. ಇದೇ ಆ ಶಕ್ತಿ ನಮ್ಮನ್ನ ಮುಂದೆ ನುಗ್ಗಿಸೋದು. ಕೊನೆಗೆ ಜೀವನದ ಪಯಣ ಅವರೋಹಣದ ಕಡೆ ಸಾಗತ್ತೆ. ಅಂದ್ರೆ ಇಳಿಯೋದು. ಇದು ಹೊರಗಿನ ಪ್ರಪಂಚದಿಂದ ನಮ್ಮ ಗಮನವನ್ನ ಒಳಗೆ, ನಮ್ಮೊಳಗೆ ತಿರುಗಿಸ್ಕೊಡೋ ಸಮಯ. ಈ ಟೈಮಲ್ಲಿ ಯೋಚನೆ, ಆತ್ಮಾವಲೋಕನ ಮತ್ತೆ ಶಾಂತಿಗೆ ಜಾಸ್ತಿ ಬೆಲೆ ಸಿಗತ್ತೆ. ಜೀವನದ ಈ ಘಟ್ಟದಲ್ಲಿ ಅಬ್ಬಾ, ಟೈಮನ್ನ ಮತ್ತೆ ಹಿಂದಕ್ಕೆ ತಿರುಗಿಸೋಕೆ ಆಗಿದ್ರೆ ಹೇಗಿರ್ತಿತ್ತು ಅಂತ ಅನಿಸೋದು ತುಂಬಾನೇ ಸಹಜ. ಈ ಒಂದು ಯೋಚನೆ ಇದೆಯಲ್ಲ, ಇದೇ ನಮ್ಮನ್ನ ಮುಂದಿನ ಹಂತಕ್ಕೆ, ಅಂದ್ರೆ ಹಂಬಲಿಸುವ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ. ಈ ಹಂಬಲಿಸುವ ಹಂತದಲ್ಲಿ ಹಳೇ ನೆನಪುಗಳು ಮನಸ್ಸಿಗೆ ಮತ್ತೆ ಮತ್ತೆ ಬರುತ್ತೆ. ಅಯ್ಯೋ, ಆ ಅವಕಾಶ ಮಿಸ್ ಮಾಡ್ಕೊಂಡ್ನೆಲ್ಲ, ಆ ತಪ್ಪು ಸರಿ ಮಾಡಬಹುದಿತ್ತೇನೋ ಅನ್ನೋ ನೋವು. ಹಾಗೆಯೇ ಜೀವನದ ಕೆಲವು ಅದ್ಭುತ ಕ್ಷಣಗಳನ್ನ ಮತ್ತೊಮ್ಮೆ ಜೀವಿಸ್ಬೇಕು ಅನ್ನೋ ಹಂಬಲ ಎಲ್ಲವೂ ಒಟ್ಟಿಗೆ ಬರುತ್ತೆ. ಆದರೆ ಅಯ್ಯೋ, ಕಾಲದ ಚಕ್ರವನ್ನ ಹಿಂದಕ್ಕೆ ತಿರುಗ್ಸೋಕೆ ಆಗಲ್ಲ. ಅದು ಬದಲಾಯಿಸಲಾಗದ ಸತ್ಯ ಅಲ್ವಾ? ಕೊನೆಗೆ ಮನಸ್ಸಿಗೆ ಶಾಂತಿ ಬೇಕು ಅಂದಾಗ ನಾವು ಕ್ಷಮಿಸುವ ಹಂತಕ್ಕೆ ಬರ್ತೀವಿ. ಇದು ತುಂಬಾನೇ ಮುಖ್ಯ. ಮೊದಲು ನಾವು ಮಾಡಿರೋ ತಪ್ಪುಗಳಿಗೆ ನಮ್ಮನ್ನ ನಾವೇ ಕ್ಷಮಿಸ್ಕೋಬೇಕು. ಆಮೇಲೆ ಬೇರೆಯವರಿಂದ ನಮಗಾದ ನೋವನ್ನ ಮನ್ನಿಸ್ಬೇಕು. ಈ ಕ್ಷಮೆ ಅನ್ನೋದೇ ಮನಸ್ಸಿಗೆ ನಿಜವಾದ ನೆಮ್ಮದಿಯನ್ನ ತಂದ್ಕೊಡೋದು. ಸರಿ, ಹಾಗಿದ್ರೆ ಈ ಇಡೀ ಪಯಣವನ್ನ ಒಟ್ಟಿಗೆ ಸೇರಿಸಿ ನೋಡೋಣ ಬನ್ನಿ. ಒಂದು ಕೊನೆಯ ಮುಖ್ಯವಾದ ಯೋಚನೆ. ನೋಡಿ, ನಾವು ಎಲ್ಲಿಂದ ಶುರು ಮಾಡಿದ್ವೋ ಅಲ್ಲೇ ಬಂದು ಮುಟ್ತೀವಿ. ಹುಟ್ಟು ಮತ್ತು ಸಾವು ಎರಡೂ ಒಂದೇ ತರಹ. ಹಾಗಿದ್ರೆ ಈ ಎರಡರ ಮಧ್ಯೆ ಇರೋ ಪ್ರಯಾಣ ಇದೆಯಲ್ಲ, ಅದರ ನಿಜವಾದ ಅರ್ಥ ಏನು? ಒಬ್ಬರ ಜೀವನಕ್ಕೆ ಅರ್ಥ ಕೊಡೋದು ಯಾವುದು? ಈ ಪ್ರಶ್ನೆಗಳು ಪ್ರತಿಯೊಬ್ಬರೂ ತಮ್ಮ ಜೀವನದ ಬಗ್ಗೆ, ಅದರ ಉದ್ದೇಶದ ಬಗ್ಗೆ ಯೋಚನೆ ಮಾಡುವಂತೆ ಮಾಡುತ್ತೆ, ಅಲ್ವಾ?